ಫ್ರೀಯಾಗಿ ನನ್ನ ಈ ಸಿನಿಮಾಗೆ ಟ್ರ್ಯಾಪ್ ಮಾಡಿದ್ದು. DDLJ last train sequence, Raju ಕೈ ಚಾಚಿ ಸಿಮ್ರನ್ನ ಎಳ್ಕೊಳ್ಳೋ ಸೀನ್ ತೋರಿಸಿ, ಬ್ರೋ ರಾಜು ಎಡಗೈ ಕೊಟ್ಟಿಲ್ದೆ ಹೋಗಿದ್ದಿದ್ರೆ ಸಿಮ್ರನ್ ಕೈ ಜಾರಿ ಟ್ರೈನ್ ಕೆಳಗ್ ಬಿದೋಗ್ಬಿಡ್ತಾ ಇದ್ಲು, ಕತೆ ಖತಮ್. <laughs> ಅಲ್ಲ, ನಾನು ಆ ಸಿನಿಮಾನ ಅಷ್ಟು ಸತಿ ನೋಡಿದೀನಿ, ಆ ಎಡಗೈ ಕೊಟ್ಟಿದ್ದು ನೋಟಿಸೇ ಮಾಡಿರ್ಲಿಲ್ಲ. ಈ ತರ ಫ್ರೀಯಾಗಿ ನನ್ನ ಈ ಸಿನಿಮಾಗೆ ಟ್ರ್ಯಾಪ್ ಮಾಡಿದ್ದು.
ಸಮರ್ಥ ಅವ್ರು ನನ್ನ ಮನೆಗೆ ಬಂದಿದ್ರು ನರೇಶನ್ ಕೊಡೋಕ್ಕೆ. That's where he saw Spider-Man posters all across my home. ಅದನ್ನು ನೋಡಿ ಅವ್ರು ಕೇಳಿದ್ರು, "You fan of Peter Parker and Mary Jane?" I said, "Obviously." And then he told me a fact. In that epic scene where Spider-Man kisses Mary Jane, he uses his left hand. Doesn't make sense scientifically, but emotionally, sold.
ನನ್ನ ಫೇವ್ರೆಟ್ ಸಿನಿಮಾ ಜಬ್ we met. ನಾನಿದನ್ನ ಫಸ್ಟ್ ಟೈಮ್ ಡೈರೆಕ್ಟರ್ಗೆ ಹೇಳಿದಾಗ he told me, ಆ ಕಥೆಯಲ್ಲಿ ಒಂದು ಟ್ರೈನ್ ಸೀನ್ ಇದೆ ಅಲ್ಲ, ಗೀತು ರಾಂಗ್ ಟ್ರೈನ್ ಹತ್ತುವಾಗ ಒಬ್ಬ ಪ್ಯಾಸೆಂಜರ್ ಬಂದು ಕೈ ಕೊಡ್ತಾನಲ್ಲ ಅವಳನ್ನ ಎಳೆಯೋದಕ್ಕೆ. I was like, "Yes, yes, a beautiful scene." ಅವಾಗ ಸರ್ ಅಂದ್ರು, ಅವನು ಎಡಗೈ ಕೊಟ್ಟಿದ್ದಕ್ಕೆ ಅವಳ ಕಥೆನೇ ಚೇಂಜ್ ಆಗುತ್ತೆ ಅಂತ. ಅದೇ ರೀತಿ ಈ ಕಥೆಯಲ್ಲಿ ನನ್ನ ಕ್ಯಾರೆಕ್ಟರ್ ಇಂದ ಈ ಟ್ರಜೆಕ್ಟರಿನೇ ಚೇಂಜ್ ಆಗುತ್ತೆ ಅಂತ ಅಂದ್ರು. I was so excited. ಆದ್ರೆ ಕಥೆಯಲ್ಲಿ ಟ್ವಿಸ್ಟ್ ಏನ್ ಗೊತ್ತಾ? ಎಷ್ಟೋ ದಿನಗಳಾದ್ಮೇಲೆ ಗೊತ್ತಾಯ್ತು, ಅವನು ಕೊಟ್ಟಿದ್ದು ಎಡಗೈ ಅಲ್ಲ, ಬಲಗೈ. ಆದ್ರೆ ಅಷ್ಟರಲ್ಲಿ ನಾನು ಆಗ್ಲೇ ಸಿನಿಮಾ ಸೈನ್ ಮಾಡಿದ್ದೆ.